ಇನ್ನೊಂದು ಪುಟ್ಟಿ ತಗೊಂಡು ನಾವು ಇಡ್ತೀವಿ.
ಇರ್ಲ ನಡೀತೈತಿ.
ಇಟ್ಕೊಂಡು.
ಆತನು
ನಮ್ಮ ಅಕ್ಕ ಹೋಗಿ ಹಂಚಿ ಬರ್ತಾಳ್ರಿ ಈಗ.
ಬುತ್ತಿ ಹಂಚಕ್ ಹೊಂಟೆ ನೋಡ್ರಿ. ಹಾಂ, ಕೊಡು ಒಂದ್ ಏನಾರ ಮೇಲಂತ.
ಲೇಡ್ಗೆ ಒಂದ್ ಏನಾರ
ಕರೆಕ್ಟ್ ಎತ್ತಿ ಇರ್ಬೇಕು ನಿಮ್ಮಂತಾರ ಇರೋರು ತಿದ್ದಾಕ.
ಆ ಗಂಡ್ಮಕ್ಳು ಹೆಚ್ಚು ಕೊಡ.
ಈ ಥರ ಇತ್ತು ನಮ್ಮ ಮನೆಯ ಬಾಗಿಲು ಥರ.
ಕಾಳು ಪಲ್ಯ.
ಹಾಂ, ಇದು ಕಾಳು ಪಲ್ಯ ರೀ ನಮ್ಮ ದೊಡ್ಡವ್ರದ್ದು.
ಚಪಾತಿ.
ಅದೇ ಹೆಸರು ಕಾಳು ಪಲ್ಯ.
ನೀನ್ ಇಲ್ಲೇ ಇದೆಯಲ್ಲ ನಿನ್.
ಹಾಂ, ನಾವು ಇಲ್ಲೇ ಇದೀವಿ. ನಮ್ಮ ಪರವಾಗಿ ನಮ್ಮ ದೊಡ್ಡವ ಅಂತ. ಹಾಂ.
ಅದಕ್ಕ ಅಂಟ್ಕೊಂಡ್ ಬೀಳ್ತಾವ ಅಕ್ಕ.
ಬಿಚ್ಚ.
ಬೇಳಿ ಪಲ್ಯ ಐತಿಲ್ಲ ಅಂತ.
ಎಲ್ಲ ಪಲ್ಯ.
ಭಾಳ ತೆಗಿಬೇಕು ನೋಡೋದು ಸಾಮಾನು ಇದ್ರಾಗೆಲ್ಲ. ಏ ಇಲ್ವಾ, ಎಷ್ಟು ಹೋಗಲ್ವಾ, ತೆಗಿಬೇಕು ಅದ್ರಾಗೆಲ್ಲ.
ಅನ್ನ ಹೇಳ್ಕೊತ ಬರೋ ಜೊತೆ ಮೊಸರನ್ನ, ಹಲಿಪಿ, ಸೀಣಿ, ಕರ್ದಂಟು, ಹಲಿಪಿ, ಶೀಣಿ ಎಲ್ಲ ಥರ ಥರ ನೋಡ್ತೆ.
ಸೀಣಿ, ಹಲಿಪಿ ಅಂತ. ಬದ್ನಿಕಾಯಿ ಪಲ್ಯ.
ಇದು ಚಪಾತಿ.
ಈ ಚಪಾತಿ. ಹಾಯ್ ಸ್ನೇಹಿತರೆ, welcome to channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ನೀನು ಅಲ್ಲಿಗೆ ಮುಗಿಸಿದ್ನಿ, ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಏನಪ್ಪ ಅಂದ್ರೆ ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಏನಾತಂದ್ರೆ ಬುತ್ತಿ ಎಲ್ಲ ತಂದಿದ್ರು, ಪೂಜೆ ಎಲ್ಲ ಆಯಿತು. ನಿನ್ನೆ ನೀವು ಇದೆಲ್ಲ ನೋಡಿದ್ರಿ. ಏನೋ ನೆಕ್ಸ್ಟ್ ಈಗ ನಾವೆಲ್ಲ ಏನು ಮಾಡಿದ್ವಿ, ನಮ್ಮ ಈ ಬಂದವರೆಲ್ಲರೂ ಬೀಗರು ಮತ್ತು ನಾವೆಲ್ಲರೂ ಅಕ್ಕ ತಂಗಿಯರು ಬುತ್ತಿ ಬಿಚ್ಚಿ ಹಂಚೋದಿತ್ತು ರೀ. ಅದು ಅಕ್ಕಪಕ್ಕ ಮನೆ ಓಣಿಗೆಲ್ಲ ಹಂಚೋದಿತ್ತು. ಹಾಗಾಗಿ ಹೋಗೋಣ ಅಂತೇಳಿ ನಮ್ಮ ಎರಡನೇ ಅಕ್ಕ ನಾವು ಊರಿಗೆ ಹೋಗ್ತೀನಿ ಅಂತೇಳಿ ಅವ್ಳು ಭಾಳ ಅವಸರ ಮಾಡಾಕತ್ತಿದ್ಲು. ಪೂಜೆ ಆಗಾಗ್ತಿದ್ದನ್ನ ಅಲ್ಲಿ ನಿಲ್ಲಿಸ ಕೊಡುವಳಾಗಿತ್ತು. ನಂಗೆ ಬಸ್ ತಪ್ಪತ್ತ, ನಾ ಬೇಗ ಹೋಗ್ಬೇಕು ಅಂತೇಳಿ.
ಇದೆ ಕವರ್ ಎಡಿಗೆ ಇದಿಷ್ಟು ತಗೊಂಡ್ ಮೇಲೆ ಬಾಗ್ಲ ತಗೋ.
ಯಾಕಂದ್ರೆ ಆಕಿ ಹುಡ್ರನ್ನ ಬಿಟ್ಟು ಬಂದಿದ್ರು, ಒಬ್ಬಾಕಿ ಆಕೆನ ಅಷ್ಟ ಕರ್ಕೊಂಬಂದಿದ್ರು. ಹಾಗಾಗಿ ಅವಸರ ಮಾಡಾಕತ್ತಿದ್ಲು.
ಇವ ನಿಮ್ಗೇನು ಅವಸರ ಸರಿ.
ನಾವು ಇಲ್ಲಿನೂ ಕೂತ್ಕೊಂಡು ಒಳಗಡೆ ರೂಮ್ ಮನೆ ಒಳಗೆ ಕೂತ್ಕೊಂಡು ಸ್ವಲ್ಪ ಮಾತಾಡೋದು ಅದೆಲ್ಲ ಮಾಡಿದ್ವಿ.
ತಡೀರಿ, ಒಬ್ಬೊಬ್ರು ಆರತಿ ಮಾಡಿ ಮಾಡಿ ಸರಿ, ಒಬ್ಬೊಬ್ರು ಹಿಡ್ಕೊರಿ.
ಬಟ್ ಆ ಕ್ಲಿಪ್ಪಿಂಗ್ ಯಾವುದು ನಾನು ಶೇರ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಬ್ಯುಸಿ ಇದ್ವಿ ಮಾತಾಡೋದ್ರಾಗ. ಒಂದೊಂದು ಸರಿ ಅಂತೂ ಭಾಳ
ಇವ ಆರತಿ
ಯಾಕ ನೀ ಆರತಿ ಮಾಡ್ತಿ?
ಮಾಡೋದು ನಾನು ಪೂರ್ತಿ ಅಲ್ಲೇ ಇನ್ವಾಲ್ವ್
ಮಾಡ್ತೀವ
ಮಾಡಿ ಅಪ್ಪಿ, ನೀ ಮಾಡ್ದೇನ ಆರತಿ?
ಆಗ್ಬಿಡ್ತೀನಿ, ಹಿಡಿಯೋದು ಮರ್ತ್ಬಿಡ್ತೀನಿ.
ಮಾಡಿಲ್ಲ.
ಒಂದೊಂದು ಸರಿ ಅದು ಚಲೋ ರೀ. ಎಲ್ಲ ಪ್ರತಿಯೊಂದನ್ನು ಏನು ಕ್ಯಾಮ್ರಾ ಹಿಡ್ದು ಎಲ್ಲನೂ ಮಾತಾಡೋಕೆ ಆಗ್ತಿರಲ್ಲ ಕೆಲವೊಂದನ್ನು
ಲೇ ಮಾಡ್ದ. ಸ್ವಲ್ಪ ಎಲ್ರು ನೋಡ್ಬಿಡ್ರಿ.
ದೊಡ್ಡ ಇಲ್ಲಿ ಬಾ.
ಕಷ್ಟ ಸುಖನ. ಹಾಗಾಗಿ ಆಫ್ ಕ್ಯಾಮ್ರಾ ಮಾತಾಡ್ಕೊಂಡು ಕೂತ್ಬಿಡ್ತೀನಿ ನಾನು.
ಮಾಮನ್
ಸುಮಾರು ಆ ಥರ ಆಗಿರ್ತೈತಿ.
ಮಾಮ ಆರತಿ ಮಾಡು.
ಇಲ್ಲಿನೂ ಬೇಕಾದಂಗೆ ಮಾಡ್ಬಿಟ್ಟು ಎಷ್ಟು ಚಂದ ಕೂತ್ಕೊಂಡು ಎಲ್ಲ ಮಾತಾಡಿದ್ವಿ. ಒಬ್ಬೊಬ್ರು ಅವ್ರವ್ರ ಸ್ಟೋರಿ, ಅವ್ರ ಮನೇದು ಅದು ಇದು ಕತೆ ಎಲ್ಲ ಇರ್ತೈತಲ್ಲ ರೀ. ಹೆಣ್ಮಕ್ಳು ಗಂಡ ಮನೆಯಿಂದ ತವ್ರ ಮನೆಗೆ ಬಂದು ಹೋದಾಗ ಹೇಳ್ಕೊಳೋದು ಅದೆಲ್ಲ ಮಾಡಾಕತ್ತಿದ್ರು.
ಏಯ್ ಬಾ.
ಅದನ್ನು ಶೇರ್ ಮಾಡ್ಕೊಳ್ಳಿಲ್ಲ ನಾನು, ಇರಲಿ ಬಿಡು ಸರಿ ಇರಲ್ಲ ಎಲ್ಲನೂ ಅಂತೇಳಿ. ನನ್ಗೆ ಅಲ್ಲಿ ಲೈವ್ ಏನಿರುತ್ತೆ ಅದನ್ನ ಎಂಜಾಯ್ ಮಾಡ್ಬೇಕು. ಆಮೇಲೆ ನೆಕ್ಸ್ಟ್ ಎಲ್ಲನೂ ವಿಡಿಯೋ ಹಿಡಿತೀನಿ. ಈ ಥರ ನಾನು ಸುಮಾರು ಸರಿ ಈ ಥರ ಮಾಡಿ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡೀನಿ. ಯಜಮಾನ್ರು ಒಂದೊಂದು ಕ್ಲಿಪ್ಪಿಂಗ್ಸ್ ಹಿಡ್ಕೊಂಡಿರ್ಬೇಕು ಎಲ್ಲದನ್ನು.
ಹಿಡಿ ತಗೊಂಡು
ಮುಂದೆ ಎಲ್ಲದನ್ನ ತಲೆ ಒಳಗೆ ಇಟ್ಕೊಳಕ್ಕಾಗಿರಲ್ಲ, ಮುಂದೆ ನೋಡೋಕೆ ನಿಮ್ಗೆ ಖುಷಿ ಆಗುತ್ತೆ ಅದು ಎಲ್ಲನೂ ಅಂತ ಬೈತಿರ್ತಾರೆ.
1 2 3 4 5 6. ನಡಿ, ಹಂಗೆ
ನಾ ಸುಮಾರು ಹಂಗೆ ಭಾಳ ಮಿಸ್ಟೇಕ್ ಮಾಡ್ತೀನಿ ರೀ ಆ ವಿಷಯವಾಗಿ. ಈಗ ಅಲ್ಲಿಂದ ಅವಸರ ಮಾಡ್ಕೊಂಡು ಕರ್ಕೊಂಬಂದ್ಲು ನಮ್ಮ ಅಕ್ಕ.
ಹಂಗೈತಿ ರಸ
ಈ ಕಡೆ ಈ ಮನೆಗೆ ಬರಾಕತ್ತೀವಿ ರೀ. ಆ ಮನೆಯಿಂದ ಈ ಮನೆಗೆ ಸ್ವಲ್ಪ ದೂರನೇ ಆಗುತ್ತೆ.
ಅಲ್ಲ.
ಎಲ್ಲ ಮುಗ್ಸ್ಕೊಂಡು ಬಂದ್ವಿ ನೋಡ್ರಿ ಈಗ ಹೊಂಟೀವಿ.
ಬಿಸ್ಲು ಯಾಕೆ ಅಷ್ಟು ಕಡಿಮೆ ಇಟ್ಟಿಲ್ಲ?
ಇಲ್ಲಿ ಏನಪ್ಪ ಅಂದ್ರೆ ಇನ್ನೂ ನಮ್ಮ ತಮ್ಮ ಇನ್ನೂ ಬಂದಿರಲಿಲ್ಲ. ನಾವು ಬರ್ತಾನಂತೇಳಿ ನೋಡಿದ್ವಿ, ಅಲ್ಲೇ ವೆಯ್ಟ್ ಮಾಡಿದ್ವಿ. ಆದರೂ ಇನ್ನೂ ಬರಲಿಲ್ಲ. ಯಾಕಂದ್ರೆ ಅವನು ಗದಗ ಮುಟ್ಟಿ ಎಲ್ಲ ಮನೆ ಮನೆಗೆ ಹಾಲು ಕೊಟ್ಟು ಬರಬೇಕಲ್ಲ, ಅದು ಇಂಥ ಉರಿ ಬಿಸಿಲೊಳಗೆ.
ಹೆಂಗ್ ನೋಡ್ರಿ, ರೋಡ್ ತುಂಬಾ ನಾವು ಹೊಂಟಿವಿ.
ಗದಗ ನಮ್ಮೂರಿಂದ ಏನಿಲ್ಲ ಅಂದರೂ ಒಂದು ಬೈಕಿಗೆ ಹೋಕಾರಂದ್ರೆ ಒಂದು 40 ನಿಮಿಷ ಆದರೂ ಬೇಕು. ಎಂಥ ಫಾಸ್ಟ್ ಹೋಕಾರಂದ್ರೆ 40 ನಿಮಿಷ ಬೇಕಾಗ್ತೈತಿ. ಬಸ್ಸಿಗೆ ಆದ್ರೆ 45-50 ನಿಮಿಷ ಬೇಕು. ಹಾಗಾಗಿ ಇನ್ನೂ ಬರಲಿಲ್ಲ ಅವನು.
ಏ ಬಿಡು ಬೇ, ಹತ್ತಿಸ್ ಮಳಿಗೆ ಹತ್ತಿಸು, ಹಿಡ್ಕೊಂಬರ್ಲಿ ಮೇವನ ಬರ್ರಿ
ಬಂದಮೇಲೆ ಸೀದಾ ಮನೆಗೆ ಬರ್ತಾನೆ ಬಿಡ್ರಿ, ಪೂಜೆ ನೋಡ್ಕೊಂಡು ಮತ್ತೆ ಹೋಗೋಣ ಅಂತೇಳಿ ನಮ್ಮ ಕರ್ಕೊಂಬಂದ್ಲು ನೋಡ್ರಿ.
ಚಾವಿ ಯಾರಂದ್ರೆ
ಈಗ ನೋಡ್ರಿ ಸ್ನೇಹಿತರೆ, ಆ ಮನೆಯಿಂದ ಇಲ್ಲಿಗೆ ಬಂದಿರಿ. ಬಂದು ಈಗೆಲ್ಲ ಬುತ್ತಿ ಬಿಚ್ಚಾಕತ್ತೀವಿ ನೋಡ್ರಿ. ಹೇಳಿದ್ನಲ್ಲ ನಾನು ನಿಮ್ಗೆ, ನಮ್ಮ ಕಡೆದು ಏನಾದರೂ ಈ ಥರ ಫಂಕ್ಷನ್ ಅಂದ್ರೆ ಬುತ್ತಿ ತರ್ತಾರೆ. ಈಗ ಸೀಮಂತ ಕಾರ್ಯ ಮಾಡುವಾಗ ಅಂದ್ರೆ ನಮ್ಮ ಕಡೆ ಸೀರೆ ಮಾಡೋದು ಅಂತೀವಿ. ಸೀರೆ ಮಾಡುವಾಗ, ಆಮೇಲೆ ಮದುವೆಯಾಗಿ ಹೊಸ್ದಾಗಿ ಸೊಸೆನ ಮನೆಗೆ ಕರ್ಕೊಂಬರ್ತಾರಲ್ರಿ, ಅವಾಗ ಒಂಥರ ಅವಾಗ ಬುತ್ತಿ ತಂದಿರ್ತಾರೆ. ಬಿಟ್ಟರೆ ಈಗ ಬಾಗಿಲು ಬುತ್ತಿ ಅಂತ ಇದು ನಡೆಯತೈತಿ. ಇದು ಮೊದ್ಲು ಇರಲಿಲ್ಲ, ಈಗ ಚಾಲ್ತಿ ಆಗೈತೆ ರೀ. ನಮ್ಮ ಎಣ್ಣೆ ಹಾಕಿ ಚಾಲು ಮಾಡಿದ್ದೇನೆ ಇಲ್ಲಿ. ಈಗ ನೋಡಿರಿ ಎಲ್ಲ ಥರನೂ ತಂದಾರ. ಕಾಳು ಪಲ್ಯ, ಚಪಾತಿ, ಮೊಸರನ್ನ, ಇದು ಹುಂಚಿ ಹಿಂಡಿ ರೀ. ಹುಂಚಿ ಹಿಂಡಿ, ಆಮೇಲೆ ಮೂರು ಊರಿನ ಬುತ್ತಿ ಅಲ್ಲ, ನಾಲ್ಕು ಊರಿನ ಬುತ್ತಿ ಅಲ್ಲ, ನಾನಾ ಥರ ಪಲ್ಯ, ಚಟ್ನಿ, ರೊಟ್ಟಿ, ಚಪಾತಿ, ಕರ್ಜಿಕಾಯಿ. ಇವು ಒಂದೊಂದು ಡಬ್ಬಿ ಫುಲ್ಲು ಕರ್ಜಿಕಾಯಿ ಇದ್ದವು ರೀ. ಆಮೇಲೆ ಬೇಳೆ ಪಲ್ಯ, ಕಾಳು ಪಲ್ಯ, 2-3 ಥರ ಕಾಳು ಪಲ್ಯ. ನಮ್ಮ ಕಡೆದು ಉತ್ತರ ಕರ್ನಾಟಕದ ಊಟನ ಭಾಳ ಫೇಮಸ್ ಅಲ್ರಿ. ರೊಟ್ಟಿ ನೋಡಿರಿ, ಕಟಕ್ ರೊಟ್ಟಿ, ರೊಟ್ಟಿ ಮತ್ತು ಕಾಳುಗಳ ಪಲ್ಯ, ಆಮೇಲೆ ಮೊಸರನ್ನ, ಮೊಸರು, ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಇವೆಲ್ಲ ನಮ್ಗೆ ಪಂಚಪ್ರಾಣ. ಇವೆಲ್ಲ ಊಟ ನಮ್ಮ ಸೈಡ್ ಕಡೆದವ್ರಿಗೆ. ಬುತ್ತಿ ನಮ್ಮ ಕಡೆದು ಬುತ್ತಿ ಅಂದರೆ ಇದೇ ಇರತ್ತೆ ರೀ ಊಟ. ಸ್ವೀಟು, ಕರ್ಜಿಕಾಯಿ, ಈ ಥರ ಹಲಿಪಿ, ಭಾಳ ಅಂದ್ರೆ ಉಂಡೆ ಇರ್ತೈತೆ. ಶೇಂಗಾ ಹೋಳ್ಗೆಲ್ಲ ಬುತ್ತಿಗೆ ತರೋದು ಕಡಿಮೆ ರೀ, ಕರ್ಜಿಕಾಯಿ ಜಾಸ್ತಿ ತರ್ತಾರೆ ಇಂಥ ಬುತ್ತಿ ಒಳಗೆ. ನೋಡ್ತಿರ್ಬೋದು ವಿಧ ವಿಧವಾದ ಅಡುಗೆಗಳು. ಅಷ್ಟನ್ನು ನೋಡಿ ಹೊಟ್ಟೆ ತುಂಬಿರ್ತೈತಿ. ಬೆಳಗ್ಗಿಂದನ ಉಪವಾಸ ಇದ್ವಿ, ನಾಷ್ಟ ಸದ್ಯ ಮಾಡಿಲ್ಲ. ಇದೆಲ್ಲ ಬುತ್ತಿ ನೋಡೇ ಹೊಟ್ಟೆ ತುಂಬ್ತು. ಈಗ ಬಡ ಬಡ ಎಲ್ಲ ರೆಡಿ ಮಾಡ್ಬೇಕು ರೀ. ಒಂದೊಂದು ಯಾರ್ಯಾರ್ದು ಬುತ್ತಿ ಅಂತ ತೆಗೆದು ತೆಗೆದು ತೋರ್ಸಾಕತ್ತಿಲ್ಲ ನಮ್ಮಕ್ಕ. ಹಂಗೆ ಇರಲಿ, ಮುಂದೆ ನಮ್ಗೆ ನೋಡ್ಕೊಳಕ್ಕೆ ಖುಷಿ ಆಕೈತಿ ಅಂತೇಳಿ ನಾನು ಎಲ್ಲನೂ ಶೇರ್ ಮಾಡಿಕೊಂಡೆ. ಇದು ನಮ್ಮ ತಂಗಿ ಅವ್ರು ತೊಗೊಂಬಂದಿರೋಂಥ ಹಲಿಪುರಿ, ಇದು ಎರಡನೇ ಅಕ್ಕ ತಂದಿರೋಂಥ ಕರ್ಜಿಕಾಯಿ, ಇದೆಲ್ಲ ಕಾಳು ಪಲ್ಯ, ಬೇಳೆ ಪಲ್ಯ. ಮತ್ತು ರಿಪೀಟ್ ರಿಪೀಟ್ ಅನ್ಸ್ಬೋದು, ಸಾರಿ. ಬರೀ ಈಗ ಬುತ್ತಿ ಹಂಚೋಣ. ಈಗ ನೋಡ್ರಿ, ಇಷ್ಟು ಬುತ್ತಿನ ತೆಗೆದ್ವಿ. ಬುತ್ತಿ ಏನು ಮೊಸರನ್ನ ಹೇಳ್ಕೊತ ಬರೋ ಜೊತೆ ಮೊಸರನ್ನ, ಕರ್ಚಿಕಾಯಿ ರೀ,
ಮೊಸರನ್ನ, ಕರ್ಚಿಕಾಯಿ, ಇದು ಮೊಸರನ್ನ, ಇದು ಸೀಣಿ, ಹಲಿಪಿ ಅಂತಾರಲ್ಲ ಅದು, ಬದ್ನಿಕಾಯಿ ಪಲ್ಯ,
ಹಲಿಪಿ, ಸೀಣಿ, ಕರ್ದಂಟು, ಹಲಿಪಿ, ಶೀಣಿ ಎಲ್ಲ ಥರ ಥರ ನೋಡ್ತಾರೆ.
ತೊಗರಿ ಬೇಳೆ ಪಲ್ಯ,
ಕಾಳು ಪಲ್ಯ,
ಹಾಂ, ಇದು ಕಾಳು ಪಲ್ಯ ರೀ ನಮ್ಮ ದೊಡ್ಡವ್ರದ್ದು.
ಚಪಾತಿ,
ಹಾಂ, ಅದೇ ಹೆಸರು ಕಾಳು ಪಲ್ಯ, ಇದು ಚಪಾತಿ,
ಇದು ಚಪಾತಿ,
ಇದು ಕಾಳು ಪಲ್ಯ,
ಹಾಂ ಹಾಂ, ಕಡ್ಲಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಜೋಳದ ರೊಟ್ಟಿ,
ಜೋಳದ ರೊಟ್ಟಿ.
ಹೆಸರು ಬೇಳೆ ಪಲ್ಯ.
ಹಾಂ, ಹೆಸರು ಬೇಳೆ ಪಲ್ಯ. ಇದು ಜೋಳದ ರೊಟ್ಟಿ, ಇದು ಕೆಂಪಿಂಡಿ, ನೀರಾಲ್ ಹಿಂಡಿ ಅಂತೀವಿ.
ತೋರ್ಸ.
ಇದು ಹುಂಚಿಕಾಯಿ ಹಿಂಡಿ ರೀ, ಹುಂಚಿಕಾಯಿ ಹಿಂಡಿ. ಮೂರು ಊರಿನ ಬುತ್ತಿ ರೀ ಇವ್ರದ್ದು. ದೊಡ್ಡಕ್ಕ, ಎರಡನೇ ಅಕ್ಕ, ನಮ್ಮ ತಂಗಿ. ಮೂರು ಊರು ಬೇವ.
ಹಾಂ, ಮೂರು ಮೂರು.
ಹಾಂ, ಮೂರು ಊರಿನ ಬುತ್ತಿ ಐತ್ರಿ, ಮೂರು ಮಂದಿ.
ಬುತ್ತಿ ಹೇಳಿ ನಿಮ್ ದೊಡ್ಡಮ್ಮನ್ ಸೇರಿ.
ಹಾಂ, ನಮ್ಮ ದೊಡ್ಡಮ್ಮನ ಒಂದು ನಾಲ್ಕು ಬುತ್ತಿ ರೀ, ನಾಲ್ಕು ಊರು.
ನೀನು ಇಲ್ಲೇ ಇದೆಯಲ್ಲ, ನಿನ್ನ ಪರವಾಗಿ
ಹಾಂ, ನಾವು ಇಲ್ಲೇ ಇದೀವಿ, ನಮ್ಮ ಪರವಾಗಿ ನಮ್ಮ ದೊಡ್ಡವ ಅಂತ. ಹಾಂ ಹೌದು, ಕರೆಕ್ಟ್ ಕರೆಕ್ಟ್. ಎತ್ತಿ ಇರ್ಬೇಕು ನಿಮ್ಮಂಥವ್ರು ಇರೋರು ತಿದ್ದಕ್ಕ.
ಹೆಣ್ಮಕ್ಳು ಹೆಚ್ಚು ಕೊಡ, ಹೆಣ್ಮಕ್ಳು ಹೆಚ್ಚು ಕೊಡೋರು ಒಳಗೆ.
ಹಾಂ, ಹಚ್ಕೊಡು, ಬೇಡ ಬೇಡ, ಹಚ್ಕೊಡು.
ನಾನು ಕೊಟ್ಟಿ ನೋಡಿ, ಅಲ್ಲೇ ಕೊಟ್ಟು
ನಾಲ್ಕು ಮಂದಿ ಅಕ್ಕ ತಂಗಿಯರೊಳಗೆ ನಾಲ್ಕು ಬುತ್ತಿ.
ಹ್ಞೂ, 4 ಬುತ್ತಿ.
ನೀನು ಇಲ್ಲೇ ಅದನ್ನ ಅನ್ನಕ್ಕೆ ಹೋಗ್ಬೇಡ, ಒಟ್ಟು
ಈಗ ಸ್ನೇಹಿತರ ಬುತ್ತಿ ಎಲ್ಲ ಬಿಚ್ಚಿವ್ರಿ.
ಹಂಚಿದಿಲ್ಲ ಅವ್ರು ಬಾಗಿಲು ಬಿತ್ತಿ ಅನ್ನ ಹಂಚಬಾರ್ದು.
ಈಗ ಮನೆಯವ್ರಿಗೆ ಊಟ ಕೊಟ್ಟಿವಿ. ಉಳಿದಿದ್ದು ಇಲ್ಲಿ ಓಣ್ಯಾಗ ಒಂದಿಷ್ಟು ಮಂದಿಗೆ ಹಂಚ್ಬೇಕು, ಹಾಗಾಗಿ ಎಲ್ಲ ಹಚ್ಚಾಕತ್ಯಾರ.
ಇದು ಇಟ್ಟಿನ ತಡಿ ಬೀತಡ. ಅಲ್ಲಿ ಬೇತಡವ ಇಟ್ಟು ಒಂಚೂರು ಮುಟ್ಟಿಗೆ ಮುಟ್ಟಿಗೆ ಇಟ್ಟು.
ಇಡಬೇಡ್ಲಿ, ಬಾನ ಇಡಲ್ಲ.
ಇಷ್ಟನ್ನು ಹಚ್ಚಿ ಹಚ್ಚಿ ಒಂದು ಪುಟ್ಟ ತೊಗೊಂಡೋಗಿ ಕೊಡ್ತಾರೆ.
ಇನ್ನೊಂದು ಪುಟ್ಟಿ ತಗೊಂಡು ನಾವು ಇಡ್ತೀವಿ, ಇಟ್ಕೊಂಡು.
ಇರ್ಲ ನಡೀತೈತಿ.
ಏನ್ ಬೇ
ನೋಡಿ,
ಆತವನು?
ಇನ್ನೊಂದು ಪುಟ್ಟಿ.
ನಮ್ಮಕ್ಕ ಹೋಗಿ ಹಂಚಿ ಬರ್ತಾಳ್ರಿ ಈಗ.
ಬುತ್ತಿ ಹಂಚಕೊಂಟೆ ನೋಡ್ರಿ. ಹಾಂ, ಕೊಡು ಒಂದೇನಾರ ವೇಲ್ ಅಂತ ಕೊಡು.
ಲೇಡ್ಗೆ ಒಂದ್ ಏನಾರ ಒಲ್ಲಿನಾರ ಏನಾರ.
ಇಲ್ಲೇ ತಿಳಿ ತಗೋ.
ಶಾಲ್ ಕೊಡ್ಯಾಕ
ಶಾಲ್ ಕೊಡು.
ಶಾಲ್ ಐತಿ ಅಲ್ಲಿ ಇಡಿಸ್ಬೇಡ.
ಹಾಂ, ಅರ್ಬಿ ಕೊಡು, ಬುತ್ತಿ ಅರ್ಬಿ
ಕೊಡು. ಅದೇನಾಗೈತಿ ಇಲ್ಲ ಓಣ್ಯಾಗ.
ಏ ದೊಡ್ಡ ಹುಷಾರ್ ನೋಡ, ಅದಕ್ಕ ಅಂಟ್ಕೊಂಡ್ ಬೀಳ್ತಾವ ಅಕ್ಕ.
ನೀನು ಹೋಗಲ್ಲ,
ಎಲ್ಲ
ಬಿಚ್ಚ ಹಾಕ್ಸಿ. ಹಾಂ,
ನೀನು ಹೋಗು. ಬಾ ಬೇ, ಬಾ.
ಹೋಗ್ಬೇಡ
ಇನ್ನೊಂದು ಬೇಸನ್ ಪುಟ್ಟಿ ತೊಂಬ.
ನಮ್ಮ ತಕ್ಕ ಬಿಡು ಹೋಲಿ.
ಸ್ವಲ್ಪ ಇನ್ನೊಂದು ಬೇಸನ್ ಪುಟ್ಟಿ ಕೊಡ್ಬಾ.
ಹಾಂ ಹಾಂ, ಕೊಡ್ತೀನಿ.
ಪುಟ್ಟಿ ಹಿಡ್ಕೊಂಡು ಒಬ್ರು ತಗೋ ಕೊಡ್ತಾರ.
ಹೋರಿ ಹಂಚಿ ಬರ್ರಿ.
ಏನೋ ಬಿತ್ತಲ್ಲ.
ಇಲ್ಲ, ಪೈಪ್ ಆಡ ಬುಟ್ಟಿ ಬೇಕಾ ಬೇ?
ಇನ್ನೊಂದು
ಹ್ಞೂ, ಇನ್ನೊಂದು
ಪಣ್ವಾರ ಅದಾವ ಅದ್ರೊಳಗೆಲ್ಲ.
ದೇವ್ರಿಗೆ.
ಇಲ್ಲ ನೋಡ್ರಿ ಸ್ವಲ್ಪ.
ಅರ್ಧ.
ಯವ್ವ ಯವ್ವ, ಇಲ್ಲ ನೋಡ್ಬೆ ಯವ್ವ.
ಈಗ ನೋಡ್ರಿ ನಮ್ಮ ಅಜ್ಜ ಹೆಂಗೆ ಕರೆಯಾಕತ್ತಾಳ, ಯವ್ವ ಇಲ್ಲಿ ನೋಡ್ವೆ, ಯವ್ವ ಇಲ್ಲಿ ನೋಡ್ವೆ ಅಂತೇಳಿ. ಅಕ್ಕಿ ಕೈಯಾಗ ಕ್ಯಾಮ್ರಾ ಕೊಟ್ಟಿದ್ದೆ, ಯಾಕಂದರೆ ಇಲ್ಲಿ ಟ್ರೈಪೋಡ್ ಸ್ಟಿಕ್ ಇಟ್ರೆ ಅಡ್ಡಾಡೋಕ್ಕೆಲ್ಲ ಭಾಳ ಹತ್ತಿ ಆಗುತ್ತೆ. ಜಾಗ ನಿಮಗೆಲ್ಲ ಗೊತ್ತೈತಿ ಮನೆ ಎಷ್ಟೈತಿದೆ ಅಂತೇಳಿ. ಅಷ್ಟ್ರೊಳಗೆ ಅಷ್ಟು ಜನ ಕೂತ್ಕೊಂಡು ನೋಡ್ರಿ, ಅಷ್ಟು ಬುತ್ತಿ ಬಿಚ್ಕೊಂಡು ಅವಳು ವಿಡಿಯೋ ಮಾಡಕತ್ತಿದ್ಲು ನಮ್ಮ ಆದ್ಯ. ಅವ್ರ ಮಮ್ಮಿ ಕಾಣೋಳಾಗೈತ್ರಿ ಈ ವಿಡಿಯೋದಾಗ. ಹಾಗಾಗಿ ಮಮ್ಮ ಯವ್ವ ನೋಡ್ವೆ ನೀ ಕಾಣೋದಿಲ್ಲ, ನೋಡು ನೋಡು ಅಂತ ಒಂದೇ ಸಮನೆ ಕರೆಯಕತ್ತಾಳ. ನೀವು ಯಾರು ಇದನ್ನ ರೆಸ್ಪಾನ್ಸ್ ಮಾಡಿಲ್ಲ ರೀ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರವರೇ ಎಲ್ಲರೂ ಅವ್ರವ್ರದ್ದೇ ಕೆಲಸದಾಗ ಬ್ಯುಸಿ ಇದ್ದರು. ಎಲ್ಲ ಬುತ್ತಿ ಹಂಚೋದು, ಮತ್ತು ಅಲ್ಲಿ ಇದ್ದವರಿಗೆಲ್ಲ ಊಟ ಕೊಡೋದು, ಮತ್ತು ಬುತ್ತಿ ಹಂಚ್ಬೇಕಂದ್ರೆ ಅದು ಒಂದು ಒಂದು ಬುತ್ತಿ ರೆಡಿ ಅಂದ್ರೆ ಒಂದು ರೊಟ್ಟಿ ರೆಡಿ ಮಾಡ್ತೀವಿ ಅಂದ್ರೆ ಒಂದು ಮನೆಗೆ ಅದ್ರಾಗ ತಂದಿರುವಂಥ ಅಷ್ಟು ಪದಾರ್ಥನೂ ಇಡಬೇಕು, ಒಂದು ಮಿಸ್ ಆಗದ್ರಂಗೆ ನೋಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಹಚ್ಚಾಕತ್ತಿದ್ರು ಈ ಥರ. ಹಾಗಾಗಿ ನಾವು ಬ್ಯುಸಿ ಇದ್ವಿ, ಆಕೆ ಹಂಗೆ ಕರಿತಾನೇ ಇದ್ಲು. ಅವ್ರು ಅಷ್ಟು ಇದು ಆಕಿಗೆ ಅಂದ್ರೆ ಎಲ್ಲರೂ ಅದಾರ, ನಮ್ಮ ಮಮ್ಮಿ ಕಾಣೋಳು ಇದ್ರಾಗ ಅಂತೇಳಿ ಕರ್ಸೋದ ಕರ್ಸೋದು ಆಕಿಗೆ. ಕೊನೆಗೂ ಬಂದ್ಲು ನಮ್ಮ ಅಕ್ಕ, ಯಾಕಂದ್ರೆ ಹಂಚಿ ಬಂದಿದ್ಲು ರೀ. ಈಗ ನೋಡಿದ್ರಲ್ಲಿ ನೀವು, ನಮ್ಮ ಅತ್ತೆ ನಮ್ಮ ಅಕ್ಕ ಹೋಗಿದ್ದರು, ಕೊನೆಗೆಲ್ಲ ಹಂಚಿ ಬಂದರು. ಆದರೆ ಇನ್ನೂ ಸ್ವಲ್ಪ ಮನೆ ಬಾಕಿ ಉಳಿದ್ವು ಅಂತೇಳಿ ಮತ್ತೆ ಬಂದು ಮತ್ತೊಂದು ಸರಿ ಎಲ್ಲ ರೆಡಿ ಮಾಡಾಕತ್ತಿದ್ವಿ. ಈ ಕಡೆ ಇದು ಹಂಚೋಕೆಲ್ಲ ನಾವು ರೆಡಿ ಮಾಡಾಕತ್ತೀವಿ. ಹೊರಗಡೆ ಇಲ್ಲಿ ಗಂಡು ಮಕ್ಕಳು ಕೂತ್ಕೊಂಡಿದ್ರು. ಅಂದ್ರೆ ನಮ್ಮ ಮಾಮ, ನಮ್ಮ ತಂಗಿ ಗಂಡ, ಆಮೇಲೆ ನಮ್ಮದು ಬಾಗ್ಲ ಮಾಡ್ಯಾರಲ್ರಿ ಮಡಿಗೆ ಬಡಿಗೇರು ಅವರು ಹೇಳಿ ನಾನು ನಿಮ್ಗೆ, ನಮ್ಮ ದೊಡ್ಡ ಮಾಮನ ಫ್ರೆಂಡ್ ಅವರು ಇವರೇ. ಅವರೆಲ್ಲ ಹೊರಗಡೆ ಕೂತ್ಕೊಂಡಿದ್ರು. ಇದೊಂದು ಕಾಟ ಹಾಕಿಸಿ ಚಲೋ ಮಾಡ್ಯಾವ್ರಿ. ಯಾಕಂದ್ರೆ ಎಲ್ಲರೂ ಒಳಗೆ ಅಂದ್ರೆ ಸಾಧ್ಯನೇ ಇಲ್ಲ, ಅಷ್ಟು ಸಣ್ಣ ಮನೆ ಅದು.
ಒಂಥರ ನಮ್ಮವ್ವಾಗ ಭಾಳ ವನವಾಸ ಆಗ್ಬಿಟ್ಟೈತೆ ಅದು. ಯಾರೋ ಬಂದಾಗಂತೂ ಇನ್ನೂ ಕಷ್ಟ, ಒಬ್ಬರೇ ಇದ್ದಾಗೂ ಕಷ್ಟ. ನೀವೆಲ್ಲ ನೋಡ್ರಿ ನಾನು ಇದುವರೆಗೆ ಹೆಂಗೆ ಅದೀನ ಇಲ್ಲಿ ಅಂತೇಳಿ, ಅಷ್ಟು ಚಿಕ್ಕ ಮನೆಯೊಳಗೆ ಹೆಂಗೆ ಇರ್ತೀರಿ ಎಲ್ಲ ಅಲ್ಲೇ ಕೈ ಕಾಲಾಗ ಅಂತೇಳಿ. ಅಷ್ಟೇ ಅಲ್ರಿ, ಅದ್ರೊಕ್ಕ ಹೋಲು ಅದು ಇದು ಎಲ್ಲ ಅದಾವು, ಭಯ ಆಗತ್ತೆ ಇರೋಕೆ. ಆದ್ರೆ ಇನ್ನು ಸ್ವಲ್ಪ ದಿನ ಅಲ್ರಿ ಆಯ್ತು, ಇನ್ನೇನು ಮನೆ ಮುಗಿಯಕ್ಕೆ ಬಂತು. ಈ ಥರ ಐತ್ರಿ ನಮ್ಮದು. ಭಾಳ ಖುಷಿ ಆಯ್ತು ಈ ಮೂಮೆಂಟ್ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗೈತೆ ನನಗೆ. ಯಾಕಂದ್ರೆ ಅಷ್ಟೊಂದು ಥರ ಥರ ಅಡುಗೆ ಅದೆಲ್ಲ ತಂದಿದ್ದರು. ಅದೆಲ್ಲ ಒಂಥರ ನಮ್ಮ ಉತ್ತರ ಕರ್ನಾಟಕ ಸೈಡು ಕೆಲವೊಂದು ಪದ್ಧತಿ, ಕೆಲವೊಂದು ಅಲ್ರಿ ಆಲ್ಮೋಸ್ಟ್ ಎಲ್ಲ ಪದ್ಧತಿಗನ್ನ ಇಷ್ಟ ಆಗನ ಚಂದ, ಶಾಸ್ತ್ರ ಸಂಪ್ರದಾಯಗನ ಚಂದ. ಬೇರೆ ಕಡೆಯೂ ಇಷ್ಟ ಆಗ್ತವೆ, ಆದ್ರೆ ನಮ್ಮ ಕಡೆದು ಏನೋ ಒಂಥರ ನಮ್ದು ಅನ್ನೋದು ಇರ್ತಲ್ಲ ರೀ ಸ್ಪೆಷಲ್, ಅದು ಭಾಳ ಇಷ್ಟ ಆಕೈತಿ. ಸುಮಾರು ಜನ ಉತ್ತರ ಕರ್ನಾಟಕ ಸೈಡು ಭಾಳ ಇಷ್ಟಪಡ್ತೀರಿ ಯಾವುದೋ ಇದು ಶಾಸ್ತ್ರ ಸಂಪ್ರದಾಯನ. ಏನಪ್ಪ ಅಂದರೆ ಸ್ನೇಹಿತರೆ, ನಾನು ಏನು ಅಂದ್ಕೊಂಡಿದ್ದೆ, ನಾವು ಇಲ್ಲಿ ಇದೆಲ್ಲ ಮಾಡ್ತಾರಂತ ನನಗಂತೂ ಮೊದಲೇ ಐಡಿಯಾ ಇರಲಿಲ್ಲ ರೀ. ಯಾಕಂದ್ರೆ ನಾನು ಬಂದಿದ್ದು ಅಲ್ಲೆಲ್ಲ ಟ್ರಿಪ್ ಮುಗಿಸ್ಕೊಂಡು ಬೇಸಿಗೆ ರಜೆಗೆ ಅಂಥೇಳಿ ಕರ್ಕೊಂಬಂದಿದ್ದು ಮಕ್ಕಳಿಗೆ. ಅವರು ಅಜ್ಜಿ ಊರಿಗೆ ಹೋಗೋಣ ಅಂತೇಳಿ ಆಟ ಮಾಡೋದಕ್ಕೆ. ಇಲ್ಲಾಂದ್ರೆ ನಾನು ಮಿಕ್ಕಿದ್ದು ಈ ಇಷ್ಟು ದಿನನ ನಾನು ಅಲ್ಲೇ ಬಾಗಲಕೋಟೆಗೆ ಕಳೀತಿದ್ದೆ. ಮತ್ತು ನೆಕ್ಸ್ಟ್ ಸ್ಕೂಲ್ ಚಾಲು ಆದ್ರೆ ಮತ್ತೆ ಎದಕ್ಕೂ ಬರೋದಿಲ್ಲಲ್ಲ ನಾವು ಅಂಥೇಳಿ ಅದಕ್ಕೆ ಮಮ್ಮಿ ಅಜ್ಜಿ ಊರಿಗೆ ಹೋಗೋಣ ಅಂತ ಒಂದೇ ಸಮನೆ ಕಿರಿಕಿರಿ ಕೊಟ್ಟರು. ಹಂಗಂತ ಕರ್ಕೊಂಬಂದೆ ನಾನು. ಆದರೆ ಈ ಥರ ಎಲ್ಲ ನಮ್ಮ ಇದುವರೆಗೆ ಹೇಳ್ತೀನಿ, ನಮ್ಮದು ಫಸ್ಟ್ನೇ ಮನೆ ಕಟ್ಟಿದಾಗ ಈ ಥರ ಬಾಗಿಲು ಪೂಜೆ ಮಾಡ್ತೀವಿ. ಸಾರಿ, ಬುತ್ತಿ ಅಂತೂ ಈ ಕಡೆ ಎಲ್ಲ ಇರಲಿಲ್ಲ ಇದು ಪದ್ಧತಿ. ಹಾಗಾಗಿ ನಂಗೆ ಐಡಿಯಾ ಇರಲಿಲ್ಲ ಇವರು ಇದನ್ನ ಮಾಡ್ತಾರೆ ಅಂತೇಳಿ. ಇದಿದ್ರೆ ನಾನು ವಾಪಸ್ ಊರಿಗೆ ಹೋಗಿ ಮಾಡ್ಕೊಂಬರುತ್ತಿದ್ದೆ.
ಅಲ್ಲಿಡು ತಗೋನ, ಸ್ಟಿಕ್ ತಗೋ ಅಲ್ಲಿಡು.
ಎಲ್ಲ ಸಡನ್ನಾಗಿ ಆಯಿತು. ಬಾಗಿಲ ಪೂಜೆ ಡೇಟ್ ಫಿಕ್ಸ್ ಮಾಡೋ ಅಷ್ಟೊತ್ತಿಗೆ ಇಲ್ಲ ನಮ್ಮ ಕಡೆ ಮಾಡ್ತಾರೆ, ನಾ ಬುತ್ತಿ ತರ್ತೀನಿ ಅಂತೇಳಿ ನಮ್ಮ ಎರಡನೇ ಅಕ್ಕ ಅವಳಿಂದನೇ ಆಗಿದ್ದು ವಿಚಾರವು.
ಹಾ, ಅಲ್ಲೇ ಅಪ್ಲಿಕೇಶನ್ ಮುಂದೆ
ಆಕೆ ಹೇಳಿದ್ಲು. ಆಕೆ ಹೇಳಿ ಆದಮೇಲೆ ಮತ್ತು ಇವರಿಬ್ಬರನ್ನು ನಾವು ತರ್ತೀವಿ ಬಿಡು. ನಮ್ಗೆ ನಮ್ಮ ದೊಡ್ಡಕ್ಕ ಪ್ರೆಗ್ನೆಂಟ್ ಅದಾಳಲ್ರಿ, ಆಕೆ ತರ್ತಾಳ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಆದ್ರೆ ಆಕಿನೂ ಸ್ವಲ್ಪ ತಮಗೆ ಸಡನ್ ಚಲೋ ಬುತ್ತಿ ತಂದಿದ್ಲು. ಮತ್ತು ನಮ್ಮ ತಂಗಿನೂ ಬಂದ್ಲಲ್ಲ, ಆಕಿನೂ ಬುತ್ತಿ ತೊಗೊಂಬಂದ್ರಿ. ಅಲ್ಲಿ ಸಡನ್ನಾಗಿ ಚಲೋ ಆಯ್ತು. ಇಲ್ಲಾಂದ್ರೆ ನಾನು ಮಾಡ್ಕೊಂಡು ಹೋಗಿದ್ದೆ. ನನಗೆಲ್ಲ ಇದೆಲ್ಲ ಗೊತ್ತಿರಲಿಲ್ಲ ಇವರು ಇದನ್ನೆಲ್ಲ ಮಾಡ್ತಾರೆ ಇಲ್ಲಿ ಅಂತೇಳಿ. ನಮ್ಮ ಬಾಗಲಕೋಟೆ ಸೈಡ್ ಐತ್ರಿ. ನಾನು ಕೆಲವೊಂದು ವಿಡಿಯೋಸ್ ಎಲ್ಲ ನೋಡೀನಿ ವ್ಲಾಗರ್ ಒಳಗೆ, ಹೊಸ ಮನೆಗೆ ಬಾಗಿಲು ಬುತ್ತಿ ತಂದಿದ್ನ. ಆದರೆ ಇಲ್ಲಿ ಇರಲಿಲ್ಲ. ಒಂದು ನಮ್ಮ ಅಕ್ಕನಿಂದ ಚಲೋ ಮಾಡ್ಕೊಂಡಾರ ನೋಡ್ರಿ, ಆಕಿ ಮಾಡ್ತೀನಿ ಅಂತೇಳಿ. ಅದೊಂದು ಇದಾಯ್ತು. ನಾನು ತೊಗೊಂಡಿದ್ದು ಇನ್ನೂ ಡಬಲ್ ಆಕಿತ್ತಲ್ಲ ಅಂತೇಳಿ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ದೊಡ್ಡಮ್ಮ ನಿನ್ನ ಪರ ನಾ ತಂದಿನಾಳ ಅಂತ ಹೇಳಿದ್ರು ಇಲ್ಲಿ. ಹಾಗೆ ನೋಡಿರಿ, ಈಗೆಲ್ಲ ಹಂಚೋದೆಲ್ಲ ಆಯಿತು. ಎಲ್ರೂ ಬಂದ್ವಿ, ಊಟ ಮಾಡಕತ್ತೀವಿ. ನಮ್ಮವ್ವ ಫಸ್ಟಿಗೆ, ಯಾಕಂದ್ರೆ ಬೆಳಗ್ಗೆ ನಿಮಗೆಲ್ಲ ಗೊತ್ತೈತಿ, ಬೆಳಗ್ಗೆಯಿಂದನೇ ಗಡಿಬಿಡಿ ಗಡಿಬಿಡಿ ಬರೀ ಅಲ್ಲೇ ಇದೀವಿ ನಾವು. ನಾಷ್ಟ ಮಾಡಿದ್ದು ಒಂದು ಉಪ್ಪಿಟ್ಟು ಹಾಗೆ ಐತಿ, ಹಾಗೆ ಎತ್ತಿಟ್ಟಿವಿ, ಅದನ್ನ ಯಾರೂ ತಿನ್ನಲೇ ಇಲ್ಲ. ಹಾಗಾಗಿ ನಮ್ಮವ್ವ ಎಲ್ಲರೂ ಉಪವಾಸ ಇದ್ದಕ್ಕೆ ಫಸ್ಟ್ ನಮ್ಮವ್ಗೆ ಊಟ ಕೊಟ್ವಿ ನಾವು. ಎಲ್ರಿಗೆ ಹಂಚೋಕ್ಕೆಲ್ಲ ರೆಡಿ ಆದ ಕೊಟ್ಮೇಲೆ ನಮ್ಮವ್ಗೆ ಊಟ ಕೊಟ್ವಿ. ಆಕೆ ಊಟ ಮಾಡಿ ಅಲ್ಲೇ ಹೊರಗಡೆ ಬಂದಿದ್ಲು. ಅಲ್ಲೇ ಬೇರೆ ಬೇರೆ ಕೆಲಸ ಅವು ಇದು ನೋಡ್ಕೊಳಕ್ಕೆ. ಮಿಕ್ಕಿದವರು ನಾವೆಲ್ಲ ಕುಂತು ನಮಗೆಲ್ಲ ಮಾತು ಕತೆ ಎಲ್ಲ ಕಷ್ಟ ಸುಖ ಮಾತಾಡ್ಕೊಂಡು 3 ತಾಸು ಕೂತ್ಕೊಂಡು ಊಟ ಮಾಡಿದ್ರು. ಹಾಗೆ ಅಷ್ಟರೊಳಗೆ ಯಜಮಾನ್ರು ಫೋನ್ ಮಾಡಿದ್ರು, ಮನು ತನ್ನ ಸ್ಕೂಲ್ ವಿಷಯವಾಗಿ ಮಾತಾಡಕತ್ತಿದ್ರೆ ಅದನ್ನ ಮಾತಾಡ್ಕೊತ ನಾನು ಊಟ ಮಾಡಕತ್ತಿದ್ದೆ. ಏನಾದರೂ ಒಂದು ಮಾಡ್ಬೇಕಂದಾಗ ಏನಾದ್ರು ಒಂದು ನಡು ನಡು ಮತ್ತು ಬೇರೆ ಏನಾದರೂ ಬರ್ತದೆ ನಂಗೆ ಕೆಲಸ. ನಾ ಇಲ್ಲಿ ಎಷ್ಟು ಜನ ಎಲ್ಲ ಮಾತಾಡ್ಕೊತ ಮಾಡಕತ್ತಿದ್ವಿ. ಇಲ್ಲಿ ಅದಕ್ಕಿಂತ ಎಮರ್ಜೆನ್ಸಿಯಾಗಿ ಕಾಲ್ ಬಂತು ನನಗೆ, ಆ ಸ್ಕೂಲ್ ವಿಷಯವಾಗಿ ಮಾತಾಡೋದು. ತನ್ಮಯ್ಯನ ಸ್ಕೂಲ್ಗೆ ಹಚ್ಚೋ ವಿಷಯವಾಗಿ ರೀ, ಸ್ಕೂಲೆಲ್ಲ ಅಡ್ಡಾಡಕತ್ತಾರೆ, ಯಾವ್ದಕ್ಕೆ ಹಚ್ಬೇಕು ಏನು ಅಂತೇಳಿ. ಹಾಗಾಗಿ ಮಾತಾಡ್ಕೊತ ಕೂತ್ಕೊಂಡಿದ್ದು ನೋಡಿರಿ. ಈ ಥರ ಇತ್ತು, ಭಾಳ ಅಂದ್ಕೊಂಡಿದ್ದಿಲ್ಲ ನಾವು ಇಷ್ಟು ಚಂದ ಆಗುತ್ತೆ ಇದು ಅಂತೇಳಿ. ಯಾಕಂದ್ರೆ ಏನೊಂದು ಮುಂಚಿತವಾಗಿ ಏನೊಂದು ಪ್ಲ್ಯಾನ್ ಮಾಡಿದ್ದಿಲ್ಲ, ಏನೊಂದು ಐಡಿಯಾ ಇರಲಿಲ್ಲ ತಲೆ ಒಳಗೆ ಹಿಂಗೆ ಮಾಡ್ತೀವಿ ಅನ್ನೋದು. ಜಸ್ಟ್ ಹಾಂ ಹೊಸ ಮನೆ ಮಾಡಾಕತ್ತೀವಿ, ಬಾಗ್ಲ ಪೂಜೆ, ಬಾಗ್ಲ ಕೂರ್ಸೋದು, ಪೂಜೆ ಮಾಡೋದು, ಯಾವಾಗಲೂ ಹೆಂಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಅನ್ನೋದಷ್ಟೇ ಇತ್ತು. ಅದು ಈ ಥರ ಎಲ್ಲ ಟರ್ನ್ ತೊಗೊಂತೈತೆ ಅಂತೇಳಿ ಅಂದ್ಕೊಂಡಿದ್ದಿಲ್ಲ. ಚಂದ ಆಯಿತು, ಖುಷಿ ಆಯ್ತು, ಎಲ್ಲರೂ ಸೇರಿದ್ವಿ. ಭಾಳ ದಿನದ ಮೇಲೆ ನಮ್ಮೂರು ದುರ್ಗಮ್ಮನ ಗುಡಿ ಜಾತ್ರೆಗೆ ಸೇರಿದ್ವಿ ರೀ ನಾವು. ಹತ್ತತ್ರ ಈಗ ಒಂದು 4-5 ತಿಂಗಳಾಗಿತ್ತು, ಜಾನ್ವರಿ ಒಳಗೆ ಇತ್ತು ರೀ. ಈಗ ಒಂದು 4-5 ತಿಂಗಳ ನಂತರ ಮತ್ತೆ ಎಲ್ಲರೂ ಸೇರಿದ್ವಿ, ಖುಷಿ ಆಯ್ತು. ಒಂದು ಸಣ್ಣ ಕಾರ್ಯಕ್ರಮ ಆದ್ರೆ ಭಾಳ ಮಸ್ತ್ ಆಯ್ತು, ಎಂಜಾಯ್ ಮಾಡಿದ್ವಿ ಎಲ್ರೂ. ಯಜಮಾನ್ರೊಬ್ಬರು ಮಿಸ್ ರೀ, ಅವರು ಸ್ಕೂಲ್ ವಿಷಯವಾಗಿ ಸಡನ್ನಾಗಿ ಹೋಗಿಬಿಟ್ರು. ನಿನ್ನೆ ಸಂಜೆ ಹೋದ್ರು ಅವರು. ಇದು ಮುಗಿಸ್ಕೊಂಡು ಹೋಗಬೇಕು ಅಂತೇಳಿ ಇದ್ದವರು, ನಾನು ಇದು ಮುಗಿಸ್ಕೊಂಡು ಬರ್ತೀನಿ ಅಂದಿದ್ದಕ್ಕೆ ಸರಿ ಮುಗಿಸ್ಕೊಂಡು ಹೋಗೋಣ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದರು ಅವರು ವಾಪಸ್ಸು. ಆದರೆ ಸ್ಕೂಲ್ ವಿಷಯವಾಗಿ ಎಮರ್ಜೆನ್ಸಿಯಾಗಿ ಹೋಗಬೇಕಾಗಿತ್ತು, ಹೋದರು. ಅವರೊಬ್ಬರು ಮಿಸ್ ಆದ್ರು ನೋಡಿರಿ, ಎಲ್ಲರೂ ಅದ ಅಂದರು, ನೀವು ಯಜಮಾನ್ರೊಬ್ರು ಇದ್ದಿದ್ದು ಚಲೋ ಆಕಿತ್ತು ಅಂತೇಳಿ. ಏನು ಮಾಡೋಕ್ಕಾಗಲ್ಲ ರೀ, ಕೆಲವೊಂದು ಕೆಲಸ ಹಂಗೆ ಬಂದುಬಿಡ್ತಾವೆ, ಯಾವ ಟೈಮ್ನಾಗ ಬರ್ತಾವೆ ಅಂತ ಗೊತ್ತಾಗಲ್ಲ, ಹೋಗಬೇಕಾಗತ್ತೆ. ಈ ಥರ ಇತ್ತು ನೋಡಿರಿ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಸ್ನೇಹಿತರೆ, ಏನಪ್ಪ ಅಂದ್ರೆ ನಮ್ಮ ದೊಡ್ಡಕ್ಕನ ಗಂಡ, ನಮ್ಮ ದೊಡ್ಡ ಮಾಮ ಮತ್ತು ನಮ್ಮ ತಂಗಿ ಗಂಡ ಬಂದಿದ್ದರು. ನಡುವೆ ನಾವಿಬ್ಬರು, ನಮ್ಮ ಎರಡನೇ ಅಕ್ಕ ಮತ್ತು ನಮ್ಮ ಯಜಮಾನ್ರು, ಅವ್ರ ಯಜಮಾನ್ರು ನಮ್ಮ ಯಜಮಾನ್ರು ಅಷ್ಟೇ ಮಿಸ್ ಆಗಿದ್ದು. ದೊಡ್ಡವರು ದೊಡ್ಡ ಅಳಿಯ ಸಣ್ಣ ಅಳಿಯ ಬಂದಿದ್ದರು, ನಡುವಿನ ಅಳಿಯಂದ್ರು ಇಬ್ಬರು ಬಂದಿದ್ದಿಲ್ಲ. ಅವರಿಬ್ಬರು ಇದ್ರೆ ಫುಲ್ ಇನ್ನೂ ಮನಗಂಡಾಕಿದ್ರು ಅದು. ಸುಮಾರು ದಿನನ ಆತು ಹಿಂಗೆ 4 ಜನನೂ ಮಕ್ಕಳು 4 ಜನನೂ ಅಳಿಯಂದ್ರು ಸೇರಿ. ನಮ್ಮ ಅವ್ವಾಗ ಅದೇ ಅಂದ್ಲು, ಅವರಿಬ್ಬರು ಬಂದಿದ್ರೆ ಚಂದ ಆಕಿತ್ತು, 4 ಮಂದಿ ಜೋಡಿ ಜೋಡಿ ಬಂದಂಗೆ ಆಕಿತ್ತು ಅಂತೇಳಿ ಹೇಳಿದ್ಲು. ಹಂಗೆ ರೀ, ಒಂದು ಏನೋ ಒಂದು ತಾಯಿಗೆ ಅವ್ರ ಮಕ್ಕಳು ಬಂದ್ರಂದ್ರೆ, ಅದು ಸಂಸಾರ ಸಮೇತ ಬಂದರೆ ಎಷ್ಟು ಖುಷಿ ಆಗುತ್ತೆ. ಇಂಥದ್ದು ತವ್ರ ಮನೆಯೊಳಗೆ ಒಂದು ಏನೋ ಕಾರ್ಯಕ್ರಮ ಮಾಡಾಕತ್ತೀವಿ ಅಂತ ಸೇರಿದಾಗ ಅದಕ್ಕಿಂತ ಮುಂದೆ ಬೇರೆ ಖುಷಿ ಯಾವುದೂ ಇರಲ್ಲ ರೀ ಅವ್ರಿಗೆ. ಮಕ್ಕಳು ಫ್ಯಾಮ್ಲಿ ಸಮೇತ ಬಂದ್ರಂದ್ರೆ ಅದು ಭಾಳ ಖುಷಿಯಾಗಿರ್ತೈತಿ. ನಮ್ಮವ್ವಾಗ ಅದೊಂದು ಅಂದ್ಲು, ಅವರಿಬ್ರು ಇದ್ರೆ ಚೆನ್ನಾಗಿತ್ತಲ್ಲ ಅಂತ ಅಂದ್ಲು. ಹ್ಞೂ, ಮತ್ತು ಅವರು ಅವ್ರವ್ರ ಕೆಲಸ ಬ್ಯುಸಿ ಇದ್ರೆ ಏನು ಮಾಡ್ಬೇಕು ಬಿಡು, ಮತ್ತು ನೆಕ್ಸ್ಟ್ ಓಪ್ನಿಂಗ್ ಐತಲ್ಲ ಆವಾಗ ಬರ್ತಾರೆ ಅಂತ ಹೇಳಿದ್ವಿ ನಾವೇ. ಓಪ್ನಿಂಗ್ ಅಂತೂ ಬಿಡುಗಡೆ ಇಲ್ಲ ಅಲ್ರಿ, ಎಲ್ಲರೂ ಬರಬೇಕು. ಇದು ಏನು ಸಣ್ಣದು ಬಿಡು, ಬಾಗಿಲ ಕೊಡ್ಸೋದಲ್ಲ, ಹೋಗಿ ಬರ್ರಿ ಅಂತ ಹೇಳ್ತಾರೆ. ಆವಾಗ ಮನೆ ಓಪ್ನಿಂಗ್ ಅಂತ ಅಂದ್ರೆ ಓಪ್ನಿಂಗು ಅಂದಾಗ ಎಲ್ಲರೂ ಬಂದು ಬರ್ತಾರೆ. ಆವಾಗ ಫುಲ್ ಇಡೀ ಫ್ಯಾಮ್ಲಿ ಸೇರೋದು ಓಪ್ನಿಂಗಿಗೆ ಅನ್ಸುತ್ತೆ ರೀ.
ಇಲ್ಲಿ ಕೂಡ ಎಲ್ಲರೂ ಸೇರಿದರು. ಆಮೇಲೆ ನಾವು ಅಂದ್ಕೊಂಡಿದ್ದೇ ಇಲ್ಲ ನಮ್ಮ ಎರಡನೇ ಅಕ್ಕನ ಜೊತೆಗೆ ಅವ್ರ ದೊಡ್ಡಮ್ಮ ಬರ್ತಾರೆ ಅಂತೇಳಿ. ಆಮೇಲೆ ನಮ್ಮ ತಂಗಿ ಜೊತೆಗೆ ನಮ್ಮ ತಂಗಿ ಯಜಮಾನ್ರು ಮತ್ತು ಅವ್ರ ಅತ್ತೆ ಬರ್ತಾರೆ ಅಂತೇಳಿ. ಇವು ಯಾವುದನ್ನು ನಾವು ಅಂದ್ಕೊಂಡ್ರಲ್ಲ ಅದು ಆಗಿರ್ತೈತೆ ರೀ. ಯಾವ್ದು ನಾವು ಅಂದ್ಕೊಂಡಿರ್ತೀವಿ ಅದು ಆಗಿರೋದಲ್ಲ. ನಾವೇನು ಅಂದ್ಕೊಂಡಿದ್ವಿ, ಯಜಮಾನ್ರು ನಮ್ಮ ದೊಡ್ಡಕ್ಕನ ಗಂಡ ಅವರು ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಅದೇ ನಮ್ಮ ಯಜಮಾನ್ರು ಹೋದರು, ನಮ್ಮ ತಂಗಿ ಯಜಮಾನ್ರು ಬಂದರು. ಅಂದ್ಕೊಂಡಿದ್ದಿಲ್ಲ ಅವ್ರು ಬರ್ತಾರೆ ಇಲ್ಲ ಅಂತೇಳಿ, ಕೆಲಸ ಅದಾರ ಅಂತ ಅಂದಿದ್ಲು. ಹಿಂಗೆ ನೋಡಿರಿ, ಈ ಥರ ಆಯಿತು, ಖುಷಿ ಆಯಿತು ಒಟ್ಟಿನಲ್ಲಿ ಅವರಿಬ್ಬರು ಬಂದಿದ್ರಲ್ಲ, ಖುಷಿಯಾಗಿ ಇದನ್ನೆಲ್ಲ ಮಾಡಿದ್ವಿ. ಮತ್ತು ಎಲ್ಲರೂ ಕೇಳಾಕತ್ತೀರಿ, ನೀವು ಸ್ಕೂಲು ಚಲೋ ಆಗೈತಿ, ಮಕ್ಕಳದ್ದು ಸ್ಕೂಲಿಗೆ ಹಚ್ಚಲ್ಲ, ಇಲ್ಲೇ ಅದೀರಿ ಎಲ್ಲದು ಬಿಟ್ಟು ಹಾಗೆ ಹಿಂಗೆ ಅಂತೇಳಿ ಎಲ್ಲ ಕಮೆಂಟು ಹಾಕಿರಿ. ಹೋಗ್ಬೇಕ್ರಿ ನಾವು. ಏನಿಲ್ರಿ, ಬುತ್ತಿ ಹಂಚೋದೆಲ್ಲ ಆಯಿತು. ಈಗ ಎಲ್ಲರೂ ಸೇರಿ ಊಟ ಮಾಡಾಕತ್ತೀವಿ. ಊಟ ಮುಗಿಯುವಾಗ ಮಾತಾಡಕತ್ತೀನಿ ನಾನು, ಯಾಕಂದ್ರೆ ಗದ್ದಲ ಆಗ್ಬಿಡ್ತೈತಿ, ಏನೇನೇನೇನೋ ಎಲ್ಲೆಲ್ಲೇ ಹೋಗ್ಬಿಡ್ತೈತಿ. ಹಾಗಾಗಿ ಸ್ಟಾರ್ಟ್ ಮಾಡುವಾಗ ಮಾತಾಡಲಿಲ್ಲ. ಊಟ ಎಲ್ಲರೂ ಊಟ ಮಾಡಿ, ನಮ್ಮವ್ವ ಊಟ ಮಾಡಿ ಹೋದ್ರು, ಗಂಡು ಮಕ್ಕಳೆಲ್ಲ ಉಂಡ್ರು. ನಾವು ಸುಮ್ಮನೆ ಕುಂತೀವಿ, ನಾವು ಊಟ ಮಾಡಾಕತ್ತೀವಿ. ಈ ಥರ ಇತ್ತು ನಮ್ಮ ಮನೆಯ ಬಾಗಿಲು ಪೂಜೆದು ವ್ಲಾಗ್.
ಹೇಳು. ಸ್ವಲ್ಪ ಅನ್ನ ಇಟ್ಕೊಂತ ಸಾಕು ನನಗೆ.
ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಏನು ಬೇಡ, ನಾನು ಒಂಚೂರು ಅನ್ನ ಅಷ್ಟೆ.
ಕೊಡಿ. ಕಿಡಿ ತಗೊಂಡು ಹಾಂ ನಡಿ. 1 2 3 4 5 ಆದ್ವಿ ಇಲ್ಲ ಕವರ್ ಆದ್ವಿ. ಹಾಂ ನಡಿ ನಡಿ, ಹಾಗೆ ಹೋಗು. ಚಪ್ಪಲ್ ಹಾಕೊಂಡು ಹಾಕ್ತಿ ಕಾರ್ಯಕ್ರಮ ಹೆಂಗೈತಿ ಪ್ರವಾಸ ಅಲ್ಲ.
ಅಲ್ಲಿ ಬಿಡು. ಕಾಣವಲ್ಲಲ್ಲಪ್ಪ ನೀನು.
ಹಾಂ ಡಿಸ್ಪ್ಲೇ ಯಾಕೆ ಅಷ್ಟು ಕಡಿಮೆ ಇಟ್ಟಿಲ್ಲೇವಿ?
ನಂಗೆ ಗೊತ್ತಿಲ್ಲ.
ಹೆಂಗೆ ಹೊಂಟೀವಿ ನೋಡ್ರಿ, ರೋಡ್ ತುಂಬ ನಾವು ಹೊಂಟೀವಿ.
ಬರ್ಲ ಚಂದ್ರಪ್ಪ.
ಏ ಬಿಡುವೆ, ಹತ್ತಿಸ್ ಮಾಳಿಗೆ ಹತ್ತಿಸು, ಹಿಡ್ಕೊಂಬರ್ಲಿ ಆ ಮೇವನ್ನ. ಮೇವನ್ನ ಹಿಡ್ಕೊಂಬರ್ಲಿ.
ಚಾವಿ ಕೊಡು ಬರೀ ಎಲ್ಲ ಗ್ಯಾರಂಟಿ.
ಚಾವಿ ಯಾರಂದ್ರೆ ಐತ್ವೆ?